ಜೀವನದಲ್ಲಿ ಅವಕಾಶ ಸಿಗುವುದು ಕಡಿಮೆ, ಅವಕಾಶ ಸಿಕ್ಕಾಗ ನೀನು ಬಳಸ್ಕೋ, ಇದೇ ಗುಂಪು ನಿನ್ನನ್ನು ಒಂದು ದಿನ ಎತ್ತರಕ್ಕೆ ಕೊಂಡೋಗ್ತದೆ ನೋಡು ಅಂತ ಹೇಳಿದ್ರು. ಈ ನೆರೆಯಿಂದಾಗಿ ನಂಗೆ ಮನೆ ಬಿತ್ತು. ಆಗ ಸಹ ಹಾಗೆ ನಮ್ಮ ಸಂಬಂಧದವರು ಜಾಸ್ತಿ ನನ್ಗೆ ಸಹಾಯ ಮಾಡ್ಲಿಲ್ಲ. ಇವರೇ ನಮ್ಮ ಸ್ವಸಹಾಯ ಸಂಘದ ಸದಸ್ಯರು ಮತ್ತೆ ಇವರು ರಾಜೇಂದ್ರ ಕುಮಾರ್ ಅವರ ಹಣಕಾಸಿನ ನೆರವು ನೀಡಿ ನಮ್ಮ ಗುಂಪಿನ ಒಬ್ಬರು ಸದಸ್ಯರು ಸಾಲ ತಗೊಂಡು ಅದರಲ್ಲಿ ಪಿ ಎಚ್ ಡಿ ಮಾಡಿ ಇದು ಡಾಕ್ಟರೇಟ್ ಪದವಿ ಗಳಿಸಿಕೊಂಡಿದ್ದಾರೆ.
ಹ್ಮ್
ಮತ್ತೊಬ್ರು ಮಗ ಮಗಳಿಗೆ ಎಂ ಬಿ ಬಿ ಎಸ್ ಮಾಡಿ ಡಾಕ್ಟರ್ ಆಗಿದ್ದಾಳೆ.
ಹ್ಮ್
ಅದೆಲ್ಲ ನಮ್ಗೆ ಖುಷಿಯ ವಿಷಯ ನಮ್ಮ ಗುಂಪಿನದ್ದು.
ನಮಸ್ತೆ. ನಮ್ಮೊಂದಿಗೆ ಇವತ್ತು ಆ, ನವೋದಯ ಸ್ವಸಹಾಯ ಸಂಘದಿಂದ ಆ, ಅಭಿವೃದ್ಧಿಯನ್ನ ಕಂಡಂತಹ ಆ, ಅದ್ಭುತವಾದಂತಹ ಮಹಿಳೆ ಒಬ್ಬರಿದ್ದಾರೆ. ಇಪ್ಪತ್ತೈದು ವರ್ಷಗಳ ಸಾಧನೆಯ ಹಾದಿಯಲ್ಲಿ ಬಹು ಎತ್ತರಕ್ಕೆ ಬೆಳೆದು ಬಿಟ್ಟಿದ್ದೇನೆ, ನಮ್ಮ ಸಂಘದಿಂದ ಬಹಳಷ್ಟು ಅಭಿವೃದ್ಧಿಯನ್ನ ಕಂಡುಕೊಂಡಿದ್ದೇವೆ ಅನ್ನುವಂತಹ ಸಾಧಕ ಮಹಿಳೆ ಪ್ರಭಾವತಿ ಅವರು ನಮ್ಮ ಜೊತೆಗಿದ್ದಾರೆ. ಬನ್ನಿ, ಅವರನ್ನ ಮಾತಾಡ್ಸ್ಕೊ ಬರೋಣ. ಈ ಒಂದು ಆ, ಸಂಸ್ಥೆಯ ಜೊತೆಗೆ ನೀವು ಆ ಆರಂಭಿಕ ದಿನಗಳಿಂದ ಜೊತೆಯಾದವರು. ನಿಮ್ಮ ಅನುಭವದ ನುಡಿಗಳನ್ನು ಹೇಳುವುದಾದ್ರೆ ನಿಮ್ಗೆ ಯಾವ ರೀತಿಯ ಸಹಕಾರವನ್ನ ಈ ಸಂಸ್ಥೆಗೆ ನೀಡಿದೆ? ಆ ಬನ್ನಿ, ನಿಮ್ಮ ಅನುಭವದ ನುಡಿಗಳನ್ನ ನಮ್ಮ ಜೊತೆಗೆ ಹಂಚಿಕೊಳ್ಳಿ.
ನಮಸ್ತೆ ಮೇಡಮ್, ನಾನು ಪ್ರಭಾವತಿ ಮಜೂರು, ಕಾಪು ತಾಲೂಕು. ನಾವು ಎರಡ್ ಸಾವಿರದ ಇಸವಿಯಲ್ಲಿ ನವೋದಯ ಗುಂಪು ಶುರುವಾದಾಗ, ಯೋಜನೆ ಶುರು ಎನ್ ಎಲ್ ರಾಜೇಂದ್ರ ಕುಮಾರ್ ಆರಂಭವಾಗಿತ್ತು.
ಹ್ಮ್ ಹ್ಮ್
ಆಗ ನಮ್ಮ ಪಂಚಾಯತಿನಲ್ಲಿ ಲಕ್ಷ್ಮಣ್ ಪೂಜಾರಿ ಅಂತ ಅಧ್ಯಕ್ಷರಿದ್ರು. ಅವ್ರು ನನ್ನ ಹತ್ರ ಹೇಳಿದ್ರು, ನೀನೊಂದು ಹತ್ತು ಜನರನ್ನು ಸೇರಿಸಿ ಗುಂಪು ಮಾಡು ಪ್ರಭಾ. ನಾನು ಅದ್ರಲ್ಲಿ ಮಾಡಿ ಇವರು ನಮ್ಮ ಅನಿತಾ ಕುಮಾರ್ ಉದಯ ಕುಮಾರ್ ಅವರು ಬಂದು ಗುಂಪು ರಚನೆ ಮಾಡಿದ್ರು.
ಹ್ಮ್
ಅದರಲ್ಲಿ ನನ್ನನ್ನೇ ಮೊದಲ ಬಾರಿಗೆ ಸೆಕ್ರೆಟರಿ ಮಾಡಿದ್ರು. ನಾನು ಹೇಳಿದೆ, ನನಗೆ ಗುಂಪಿನ ಬಗ್ಗೆ ಮಾಹಿತಿ ಇಲ್ಲ, ನೀವು ಮೊದಲೇ ನನ್ನನ್ನು ಸೆಕ್ರೆಟರಿ ಯಾಕೆ ಮಾಡಿದ್ರಿ ಅಂತ ಕೇಳಿದೆ. ಅದಕ್ಕೆ ಯಾರು ನಮ್ಮ ಅಧ್ಯಕ್ಷರು ಹೇಳಿದ್ರು, ಜೀವನದಲ್ಲಿ ಅವಕಾಶ ಸಿಗುವುದು ಕಡಿಮೆ, ಅವಕಾಶ ಸಿಕ್ಕಾಗ ನೀನು ಬಳಸ್ಕೋ, ಇದೇ ಗುಂಪು ನಿನ್ನನ್ನು ಒಂದು ದಿನ ಎತ್ತರಕ್ಕೆ ಕೊಂಡೋಗ್ತದೆ ನೋಡು ಅಂತ ಹೇಳಿದ್ರು. ಅವರಿಗೆ ಇಲ್ಲ, ಆದ್ರೆ ನನ್ಗೆ ಅದು ಅವರು ಹೇಳಿದ ಮಾತು ನೆನಪಲ್ಲೇ ಇರ್ತದೆ. ಹಾಗೆ ನಾನು ಅದರಲ್ಲಿ ನಾವು ಹ್ಮ್ ನನ್ಗೆ ಅಂದ್ರೆ ಎರಡ್ ಸಾವಿರದ ಹತ್ತರಲ್ಲಿ ನಮ್ಮ ಗುಂಪಿನ ಒಬ್ಬರು ಸದಸ್ಯರು ಸಾಲ ತಗೊಂಡು ಅದರಲ್ಲಿ ಪಿ ಎಚ್ ಡಿ ಮಾಡಿ ಇದು ಡಾಕ್ಟರೇಟ್ ಪದವಿ ಗಳಿಸಿಕೊಂಡಿದ್ದಾರೆ.
ಹ್ಮ್
ಮತ್ತೊಬ್ರು ಮಗ ಮಗಳಿಗೆ ಎಂ ಬಿ ಬಿ ಎಸ್ ಮಾಡಿ ಡಾಕ್ಟರ್ ಆಗಿದ್ದಾಳೆ.
ಹ್ಮ್
ಅದೆಲ್ಲ ನಮ್ಗೆ ಖುಷಿಯ ವಿಷಯ ನಮ್ಮ ಗುಂಪಿನದ್ದು.
ಹ್ಮ್
ಮತ್ತೊಬ್ರು ಸ್ವೋದ್ಯೋಗಕ್ಕೆ ಅಂಗಡಿ ಮಾಡಿ ಅವರು ಅವರ ಜೀವನ ನಡೆಸಲು ಅಂಗಡಿ ಮಾಡಿ ಸ್ವೋದ್ಯೋಗ ಮಾಡಿ ಒಳ್ಳೆ ರೀತಿಯಲ್ಲಿ ನಡೆಸಿಕೊಂಡು ಬರ್ತಾ ಇದ್ದೇವೆ ನಾವು. ನಾವಂದ್ರೆ ಈಗ ಬ್ಯಾಂಕ್ ಸಾಲಕ್ಕೆ ಜಾಸ್ತಿ ಹೋಗುದಿಲ್ಲ, ನಮ್ಮ ಗುಂಪಿನದ್ದೇ ಉಳಿತಾಯವೇ ಎರಡು ಮೂರು ಲಕ್ಷದವರೆಗೆ ಉಂಟು.
ಹ್ಮ್
ಅದರಲ್ಲಿ ಐವತ್ತು ಸಾವಿರ ಒಂದು ಲಕ್ಷದವರೆಗೆ ಸಾಲ ಕೊಟ್ಟು ವ್ಯವಹಾರ ನಡೆಸಿಕೊಳ್ತಾ ಇದ್ದೇವೆ.
ಹ್ಮ್
ನನ್ಗೆ ಎರಡ್ ಸಾವಿರದ ಹತ್ತರಲ್ಲಿ ನನ್ನ ಗಂಡನಿಗೆ ಕ್ಯಾನ್ಸರ್ ಆಗಿತ್ತು. ಹಣ ಇದ್ದವರು ಸಹ ನನ್ನ ಸಂಬಂಧದಲ್ಲಿ ಇದ್ರು. ಆ ಸಮಯದಲ್ಲಿ ನನ್ಗೆ ಯಾರು ಸಹಾಯ ಆಗ್ಲಿಲ್ಲ. ನನ್ಗೆ ಇವರ ಎನ್ನೆಲ್ಲ ಇವರದ್ದೇ ರಾಜೇಂದ್ರ ಕುಮಾರ್ ಅವರ ನವೋದಯ ಗುಂಪಿನಿಂದಲೇ ಸಹಕಾರ ಸಿಕ್ಕಿದೆ. ಮತ್ತೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ನೆರೆಯಿಂದಾಗಿ ನಂಗೆ ಮನೆ ಬಿತ್ತು. ಆಗ ಸಹ ಹಾಗೆ ನಮ್ಮ ಸಂಬಂಧದವರು ಜಾಸ್ತಿ ನನ್ಗೆ ಸಹಾಯ ಮಾಡ್ಲಿಲ್ಲ. ಇವರೇ ನಮ್ಮ ಸ್ವಸಹಾಯ ಸಂಘದ ಸದಸ್ಯರು ಮತ್ತೆ ಇವರು ರಾಜೇಂದ್ರ ಕುಮಾರ್ ಅವರ ಹಣಕಾಸಿನ ನೆರವು ನೀಡಿ, ಮತ್ತೆ ನನ್ನ ಮಿಷನ್ ಎಲ್ಲ ಹಾಳ, ನಾನು ಟೈಲರ್ಸ್, ನಮ್ಮ ತಾಯಿ ಎಲ್ಲ ವಿದ್ಯೆ ಕಲಿತಿರ್ಬೇಕು ಮಕ್ಕಳು ಅಂತ, ಮಗಳು ನನ್ನ ಮಗಳು ಅವರು ಶಾಲೆಗೆ ಕಲೀಲಿಲ್ಲ, ಆದ್ರೆ ನನ್ಗೆ ಎಲ್ಲ ವಿದ್ಯೆ ಗೊತ್ತಿರ್ಬೇಕಂತ ಬೀಡಿ ಕಟ್ಟುವುದು, ಟೈಲರಿಂಗ್ ಎಲ್ಲ ಕೆಲಸ ಕಲಿಸಿದ್ದಾರೆ. ಹಾಗೆ ನಾನು ಟೈಲರಿಂಗ್ ಮಾಡ್ತಾ ಅವರ ಮಿಷನ್, ಅವರ ಹುಟ್ಟುಹಬ್ಬದ ಪ್ರಯುಕ್ತ ನನ್ಗೆ ಆ ಮಿಷನ್ ಅನ್ನು ಕೊಟ್ಟಿದ್ದಾರೆ. ಅದು ನನ್ಗೆ ಒಂದು ಸ್ವಾವಲಂಬಿಯಾಗಿ ಬದುಕಲಿಕ್ಕೆ ಪ್ರಯೋಜನವಾಯಿತು. ಮತ್ತೆ ಮತ್ತೆ ಅದು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಮನೆ ಬಿದ್ದಾಗ ಸಹ ಅವರು ನನ್ಗೆ ಹಣಕಾಸಿನ ನೆರವು ನೀಡಿ ಸಹಾಯ ಮಾಡಿದ್ದಾರೆ. ನಾನು ಅದೇ ಏನಾದ್ರೂ ಒಂದು ಮಜು, ಈಗ ನಾನು ಪ್ರಸ್ತುತ ಜಿಲ್ಲಾ ಪಂಚಾಯತಿನ ಎನ್ ಎಲ್ ಎಂ ಆರ್ ಕೃಷಿ ಸಖಿಯಾಗಿದ್ದೇನೆ ಮಜೂರು ಗ್ರಾಮದಲ್ಲಿ. ನಾನು ಏನಾದ್ರೂ ಆಗಿದ್ರೆ ಅದು ನಾನು ಯಾವಾಗ್ಲೂ ಹೇಳ್ತೇನೆ, ನವೋದಯ ಗುಂಪಿನಿಂದ ನಾವು ಎ ಬಿ ಸಿ ಡಿ ಕಲಿತದ್ದೇ ನವೋದಯ ಗುಂಪಿನಿಂದ, ಅದನ್ನು ಯಾವತ್ತೂ ಮರೀಲಿಕ್ಕಿಲ್ಲ. ಅದೊಂದು ವೇದಿಕೆ ನನ್ಗೆ, ನಾನು ಮೇಡಮ್ ಹತ್ರ ಹೇಳಿದ್ದೆ, ನನ್ಗೆ ಒಂದು ವೇದಿಕೆ ಬೇಕು, ಹೇಳ್ಬೇಕು ನಾನು ಅದನ್ನಂತ. ನಿಮ್ಗೆ ಒಂದಲ್ಲ ದಿವಸ ಒಂದು ದಿವಸ ನಿಮ್ಗೆ ವೇದಿಕೆ ನಾನು ಕಲ್ಪಿಸಿಕೊಡ್ತೇನೆ ಅಂತ ಹೇಳ್ತಾ ಇದ್ರು. ಹಾಗೆ ನನ್ಗೆ ಒಂದು ಇದೊಂದು ಸುವರ್ಣ ಅವಕಾಶ ಸಿಕ್ಕಿದ್ದಕ್ಕೆ ತುಂಬಾ ಹೆಮ್ಮೆ ಪಡ್ತೀನಿ ನಾನು. ಹಾಗೆ
ಸದೃಢ ಮಹಿಳೆ ಸಮಾಜಕ್ಕೆ ಕೊಡುಗೆ ಆಗ್ತಾಳೆ ಅನ್ನುವಂಥದ್ದನ್ನ ನಾವು ಪ್ರಭಾವತಿ ಅವರಿಂದ ನಿಜವಾಗಿಯೂ ಕಂಡುಕೊಂಡಿದ್ದೇವೆ. ಒಂದು ನವೋದಯ ಗುಂಪು ಯಾವ ರೀತಿಯ ಸಹಕಾರಗಳನ್ನ ಪೂರ್ಣ ಪ್ರಮಾಣದಲ್ಲಿ ಆ ವೈಯಕ್ತಿಕವಾಗಿ ಕೂಡ ನಿಮ್ಗೆ ಸಹಕಾರವನ್ನ ನೀಡ್ತಾ ಬಂದಿದೆ, ಜೊತೆಗೆ ನಿಮ್ಮ ಇಡೀ ತಂಡ ಕೂಡ ಇದರಿಂದ ಸಬಲೀಕರಣಗೊಂಡಿದೆ ಅನ್ನುವುದನ್ನ ಹೇಳಿದ್ರಿ. ಅದ್ಭುತವಾದಂತಹ ಮಾತುಗಳನ್ನ ಮಾತಾಡಿದಿರಿ. ಧನ್ಯವಾದಗಳು.
Thank you madam, thank you.